ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವನಾಥ್ ಅವರು ಇವತ್ತು ಈ ಒಂದು ರೋಡ್ನ ಗುದ್ಲಿ ಪೂಜೆ ನೆರವೇರಿಸ್ತವ್ರೆ, ಕಾಂಕ್ರೀಟ್ ರಸ್ತೆ ನಿರ್ಮಿಸಲು. ಮತ್ತು ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಇ ಕೃಷ್ಣಪ್ಪನವರು ಬಂದು ಇಬ್ಬರೂ ಕೂಡ ಸಮನ್ವಯವಾಗಿ ಒಂದು ಈ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ನಾನು ಶಾಸಕರಲ್ಲೂ ಮತ್ತು ನಮ್ಮ ಬಿಜೆಪಿ ಕಾರ್ಯಕರ್ತರಲ್ಲೂ ಒಂದು ಮ- ಮನವಿ ಏನಂತಂದ್ರೆ, ಈಗಾಗಲೇ ಇವತ್ತು ಯಾಕಂದ್ರೆ ಒಂದು ಶುಭ ದಿನ. ಯಾಕಂದ್ರೆ ಇಬ್ರು ಪಕ್ಷದವರು ಒಟ್ಟಿಗೆ ಕ- ಸೇರಿ ಒಂದು ಈ ಗುದ್ಲಿ ಪೂಜೆ ನೆರವೇರಿಸೋದ್ರಿಂದ ನಮಗೆ ಎಲ್ಲ ಒಂದ್ ಕಡೆ ತುಂಬಾ ಖುಷಿ ಆಗುತ್ತೆ. ಮುಂಬರುವ ಇಪ್ಪತ್ತೆಂಟರ ಚುನಾವಣೆಗೆ ಇದು ಒಂದು ದಿಕ್ಸೂಚಿ ಅಂತ ನಮಗೂ ಕೂಡ ಎಲ್ಲ ಒಂದು ಅನ್ಸುತ್ತೆ. ಯಾಕಂತಂದ್ರೆ ಜೆ ಡಿ ಎಸ್ ಪಕ್ಷ ಮತ್ತು ಬಿಜೆಪಿ ಇವತ್ತೇನು ಜೆ ಡಿ ಯು ಮತ್ತು ಬಿಜೆಪಿ ಅವರು ಬಿಹಾರದಲ್ಲಿ ಅಧಿಕಾರ ಹಿಡಿದ್ರು, ಹಾಗೆ ಇಲ್ಲೂ ಕೂಡ ಎನ್ ಡಿ ಎ ಪಕ್ಷ ಅಧಿಕಾರ ಹಿಡಿಯುತ್ತೆ. ಮುಂದಿನ ದಿನಗಳಲ್ಲಿ ವಿಶ್ವನಾಥ್ ಅವರು ಸಚಿವರಾಗಿ ಪ್ರಮಾಣ ಸ್ವೀಕರಿಸಿ ಇನ್ನೂ ಅಭಿವೃದ್ಧಿ ಹೆಚ್ಚು ಕಾರ್ಯಗಳನ್ನ ಮಾಡಲಿ ಅಂತ ಈ ಶುಭ ಮುಹೂರ್ತದಲ್ಲಿ ನಾನು ಅವರಿಗೆ ಒಂದು ಶುಭ ಸಂದೇಶವನ್ನು ನೀಡಲು ಇಚ್ಛಿಸುತ್ತೇನೆ. ಹಾಗೆ ಒಂದು ಮಲ್ತಾಯಿ ಧೋರಣೆ ಯಾವತ್ತೂ ಕೂಡ ಬಿಜೆಪಿಯವರು ತೋರ್ಬಾರ್ದು ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಬಿಜೆಪಿ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಇಬ್ರು ಕೂಡ ಒಂತಾಯಿ ಮಕ್ಕಳಂತೆ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಅದು ಮುಂಬರುವ ದಿನದಲ್ಲಿ ಅದೇ ತರ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮುಂದುವರಿಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.